ಮುಂಜಾನೆ ಪ್ರೀತಿ ಅಡುಗೆ ಮನೆ ಕೆಲಸದಲ್ಲಿ ನಿರತಳಾಗಿದ್ದಳು. ಒಂದು ಕಡೆ ತರಕಾರಿ ಬೇಯಲು ಇಟ್ಟಿದ್ದಳು, ಇನ್ನೊಂದು ಕಡೆ ಚಪಾತಿ ಮಾಡುತ್ತಿದ್ದಳು. ಅವಳ ಕೈಗಳು ವೇಗವಾಗಿ ಕೆಲಸ ಮಾಡುತ್ತಿದ್ದವು. ಆದರೆ ಅವಳ ಪ್ರತಿಯೊಂದು ಕೆಲಸದಲ್ಲಿ ಒಂದು ರೀತಿಯ ಚಡಪಡಿಕೆ ಇತ್ತು. ಅವಳ ಶರೀರ ಒಂದು ಕಡೆಯಾದರೆ ಅವಳ ಮನಸ್ಸು ಇನ್ನೊಂದು ಕಡೆ ಇತ್ತು. ಪಕ್ಕದ ಕೋಣೆಯಲ್ಲಿ ಅವಳ ಅತ್ತೆ ರಾಧಾ ಹಾಸಿಗೆಯಿಂದ ಎದ್ದು ಕುಳಿತಿದ್ದರು. ಕುಕ್ಕರಿನ ವಿಸಿಲ್ ಮತ್ತು ಪಾತ್ರೆಗಳ ಶಬ್ದದಿಂದ ಅವರಿಗೆ ಎಚ್ಚರವಾಯಿತು. ಅವರು ಗಡಿಯಾರ ನೋಡಿದರು. ಆರು ಮೂವತ್ತಾಗಿತ್ತು. ಅವರ ಮನಸ್ಸಿನಲ್ಲಿ ಒಂದು ರೀತಿಯ ಅನುಮಾನ ಉಂಟಾಯಿತು. ಇಂದು ಭಾನುವಾರ. ಭಾನುವಾರದಂದು ನಮ್ಮ ಮನೆಯಲ್ಲಿ ಯಾರೂ ಹತ್ತು ಗಂಟೆಗೆ ಮೊದಲು ತಿಂಡಿ ತಿನ್ನುವುದಿಲ್ಲ. ಆದರೆ ಪ್ರೀತಿ ಏಕೆ ಇಷ್ಟು ಬೇಗನೆ ತಿಂಡಿ ರೆಡಿ ಮಾಡುತ್ತಿದ್ದಾಳೆ? ಖಂಡಿತವಾಗಿಯೂ ಏನೋ ವಿಷಯ ಇದೆ. ಇನ್ನೊಂದು ಕಡೆ ವಾಮನಮೂರ್ತಿಯವರು ಕುರ್ಚಿ ಮೇಲೆ ಕುಳಿತು ಪೇಪರ್ ಓದುತ್ತಿದ್ದರು. ಅವರು ಪೇಪರ್ ಓದುವುದರಲ್ಲಿ ಪೂರ್ತಿ ಮಗ್ನರಾಗಿದ್ದರು. ಸ್ವಲ್ಪ ಸಮಯದ ನಂತರ ಪ್ರೀತಿ ಕೆಲಸ ಮುಗಿಸಿ ತನ್ನ ಕೋಣೆಗೆ ಹೋಗಿ ತಯಾರಾಗಿ ಅವಳ ಅತ್ತೆ ಮಾವನವರ ಕೋಣೆಗೆ ಹೋಗಿ ಇಬ್ಬರ ಕಾಲಿಗೆ ನಮಸ್ಕಾರ ಮಾಡಿದಳು. ಅವಳ ಧ್ವನಿಯಲ್ಲಿ ಹಿಂಜರಿಕೆ ಸ್ಪಷ್ಟವಾಗಿ ಕಾಣುತ್ತಿತ್ತು. ನಾನು ಅದು ನಾನು ಇವತ್ತು ಅಮ್ಮನ ಮನೆಗೆ ಹೋಗುತ್ತಿದ್ದೇನೆ. ರಾಧಾ ಅವರ ಹುಬ್ಬುಗಳು ಗಂಟಿಕ್ಕಿದವು. ವಾಮನಮೂರ್ತಿ ಪೇಪರ್ ಮೇಜಿನ ಮೇಲೆ ಇಟ್ಟರು. ಇಬ್ಬರ ದೃಷ್ಟಿ ಒಂದೇ ಬಾರಿಗೆ ಪ್ರೀತಿಯ ಮೇಲೆ ನೆಟ್ಟಿದ್ದವು. ಯಾಕೆ? ನೀನು ನಿನ್ನ ಅಮ್ಮನ ಮನೆಗೆ ಹೋಗಿ ಬಂದು ಒಂದು ವಾರ ಕೂಡ ಆಗಿಲ್ಲ. ನೀನು ಅಲ್ಲಿಗೆ ಹೋಗುವ ಅವಶ್ಯಕತೆಯಾದರೂ ಏನು ಎಂದು ರಾಧಾ ಅವರು ಪ್ರಶ್ನಿಸಿದರು. ಪ್ರೀತಿ ಹೇಳಿದಳು, ಅದು ಅಮ್ಮನಿಗೆ ಹುಷಾರಿರಲಿಲ್ಲ. ಅಪ್ಪಾಜಿ ಒಬ್ಬರೇ ಎಲ್ಲವನ್ನೂ ಸುಧಾರಿಸಿಕೊಂಡು ಹೋಗುತ್ತಿದ್ದಾರೆ. ಹಾಗೋ ಹೀಗೋ ಮಾಡಿ ಅಡುಗೆ ಮಾಡಿಕೊಳ್ಳುತ್ತಾರೆ. ನಾನು ಹೋಗಿ ಮನೆಯ ಬೇರೆ ಕೆಲಸ ಮಾಡಬೇಕೆಂದುಕೊಂಡಿದ್ದೇನೆ. ಅಮ್ಮನ ಔಷಧಿ ಮತ್ತು ಟೆಸ್ಟ್ ರಿಪೋರ್ಟ್ ತೆಗೆದುಕೊಂಡು ಬರಬೇಕು. ಯಾವುದೇ ಉತ್ತರ ಬರಲಿಲ್ಲ. ಕೋಣೆಯಲ್ಲಿ ಒಂದು ಕ್ಷಣ ಮೌನ ಆವರಿಸಿತು. ಪ್ರೀತಿಯ ತುಟಿಗಳು ಏನನ್ನೋ ಹೇಳಬೇಕೆಂದುಕೊಂಡವು. ಆದರೆ ಮಾತು ಹೊರಬರಲಿಲ್ಲ. ಅವಳು ತನ್ನ ಅತ್ತೆ ಮಾವಂದಿರ ಮೌನವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಳು. ಅಸಮ್ಮತಿಗಿಂತಲೂ ಈ ಮೌನ ಇನ್ನೂ ಹೆಚ್ಚು ನೋವನ್ನುಂಟು ಮಾಡುತ್ತಿತ್ತು. ಸ್ವಲ್ಪ ಸಮಯದ ನಂತರವೂ ಯಾವ ಉತ್ತರ ಬರಲಿಲ್ಲ. ಆಗ ಪ್ರೀತಿ, ಅಮ್ಮ, ತಿಂಡಿ ರೆಡಿ ಮಾಡಿ ಇಟ್ಟಿದ್ದೇನೆ. ಮಧ್ಯಾಹ್ನದ ಊಟಕ್ಕೂ ಎಲ್ಲ ವ್ಯವಸ್ಥೆ ಮಾಡಿದ್ದೇನೆ. ನಿಮಗೆ ಯಾವುದೇ ತೊಂದರೆ ಆಗುವುದಿಲ್ಲ. ಇಷ್ಟು ಹೇಳಿದ ಮೇಲೂ ಯಾವ ಉತ್ತರ ಬರಲಿಲ್ಲ. ಅವಳು ಮೌನವಾಗಿ ತನ್ನ ಕೋಣೆಗೆ ಬಂದಳು. ಈ ಕಡೆ ರಾಧಾ ಮತ್ತು ವಾಮನಮೂರ್ತಿ ಒಬ್ಬರಿಗೊಬ್ಬರು ಮುಖ ನೋಡಿಕೊಂಡರು. ರಾಧಾ ಅವರು ದೀರ್ಘವಾದ ನಿಟ್ಟುಸಿರು ಬಿಟ್ಟು ಹೇಳಿದರು, ನಮ್ಮಿಂದ ದೊಡ್ಡ ತಪ್ಪಾಯಿತು. ಇದೇ ನಗರದ ಹುಡುಗಿಯನ್ನು ನಮ್ಮ ಮನೆಯ ಸೊಸೆಯಾಗಿ ಮಾಡಿಕೊಂಡಿರುವುದು. ಯಾವಾಗ ಮನಸ್ಸು ಬರುತ್ತದೆ ಆವಾಗ ಎದ್ದು ತವರು ಮನೆಗೆ ಹೋಗುತ್ತಾಳೆ. ಅತ್ತೆ ಮನೆ ಎನ್ನುವುದು ಹೋಟೆಲ್ ಆಗಿ ಬಿಟ್ಟಿದೆ. ಯಾವಾಗ ಬೇಕಾದರೂ ಬರಬಹುದು, ಯಾವಾಗ ಬೇಕಾದರೂ ಹೋಗಬಹುದು. ವಾಮನಮೂರ್ತಿಯವರು ಸಹ ಹೌದು ಎನ್ನುವಂತೆ ಕೋಪದಿಂದ ಪೇಪರ್ ಮಡಚಿಟ್ಟು ಹೇಳಿದರು. ನಾವು ಸೊಸೆಗೆ ಸಲುಗೆ ಕೊಟ್ಟಷ್ಟು ಅವಳು ತಲೆಯ ಮೇಲೆ ಹತ್ತಿ ಕುಳಿತುಕೊಳ್ಳುತ್ತಿದ್ದಾಳೆ. ಒಂದು ವಾರ ಕೂಡ ಆಗಿಲ್ಲ ತವರು ಮನೆಗೆ ಹೋಗಿ, ಪುನಃ ತವರು ಮನೆಗೆ ಹೋಗುವ ತಯಾರಿಯಲ್ಲಿದ್ದಾಳೆ. ಇಂದು ಹೋಗುವುದಾದರೆ ಹೋಗಲಿ, ಆದರೆ ನೀನು ಅವಳಿಗೆ ಸರಿಯಾಗಿ ಅರ್ಥ ಮಾಡಿಸು. ಈಗ ರಾಧಾ ಅವರ ಮುಖದಲ್ಲಿ ಬೇಸರದ ಜೊತೆ ಕೋಪವೂ ಕಾಣಿಸುತ್ತಿತ್ತು. ಅವರು ವಾಮನಮೂರ್ತಿಯವರ ಮಾತಿಗೆ ಸಹಮತಿ ಸೂಚಿಸುವಂತೆ ಹೇಳಿದರು. ನೀವು ಸರಿಯಾಗಿ ಹೇಳಿದ್ರಿ. ಅವಳನ್ನು ಹಿಡಿತದಲ್ಲಿಟ್ಟುಕೊಳ್ಳಬೇಕು.
ಇಲ್ಲದಿದ್ದರೆ ಅವಳು ಪದೇ ಪದೇ ತವರು ಮನೆಗೆ ಹೋಗುವುದು ಮಾಡುತ್ತಾಳೆ. ಆಗ ಅವಳು ಈ ಮನೆಯ ಸೊಸೆ ಆಗಿರುವುದಿಲ್ಲ, ಈ ಮನೆಯ ಅತಿಥಿ ಆಗುತ್ತಾಳೆ. ಎರಡು ದಿನ ಅಲ್ಲಿ, ಎರಡು ದಿನ ಇಲ್ಲಿ. ಇನ್ಮುಂದೆ ಹೀಗೆ ನಡೆಯಕೂಡದು ಪುನಃ ವಾಮನ್ ಮೂರ್ತಿ ಹೇಳಿದರು. ನಿಶಾಂತ್ ಕೂಡ ಏನನ್ನೂ ಹೇಳುತ್ತಿಲ್ಲ. ಹೆಂಡತಿಯ ಎದುರು ಮಾತನಾಡಲು ಅವನಿಗೆ ಧೈರ್ಯ ಇಲ್ಲ. ಆ ಕಡೆ ಪ್ರೀತಿ ಹಾಸಿಗೆ ಮೇಲೆ ಕುಳಿತಿದ್ದಾಳೆ. ಆದರೆ ಅವಳ ಮನಸ್ಸು ತವರು ಮನೆಯ ಬಗ್ಗೆ ಯೋಚಿಸುತ್ತಿತ್ತು. ಅವಳ ಕೆನ್ನೆ ಮೇಲಿಂದ ಕಣ್ಣೀರು ಇಳಿಯುತ್ತಿತ್ತು. ಪದೇ ಪದೇ ಹೀಗೆ ಆಗುತ್ತಿತ್ತು. ತವರು ಮನೆಗೆ ಹೋಗುವ ಮಾತು ಕೇಳಿದರೆ ಸಾಕು ಮನೆಯಲ್ಲಿ ಮೌನ ಆವರಿಸುತ್ತಿತ್ತು. ಅವಳ ಅಣ್ಣ ಕಳೆದ ವರ್ಷ ಅಮೆರಿಕ ಹೋಗಿದ್ದನು. ಕಂಪನಿ ಅವನನ್ನು ಮೂರು ವರ್ಷ ಕೆಲಸದ ಮೇಲೆ ವಿದೇಶಕ್ಕೆ ಕಳುಹಿಸಿತ್ತು. ಅವನ ಅನುಪಸ್ಥಿತಿಯಲ್ಲಿ ತಂದೆ ತಾಯಿಗಳನ್ನು ನೋಡಿಕೊಳ್ಳುವ ಜವಾಬ್ದಾರಿ ಪ್ರೀತಿಯ ಮೇಲಿತ್ತು. ಅಮ್ಮನ ಆರೋಗ್ಯ ಹಾಳಾದರೆ ಇನ್ನೊಮ್ಮೆ ಅಪ್ಪನ ಆರೋಗ್ಯ ಹದಗೆಡುತ್ತಿತ್ತು. ನಾನು ನೋಡಿಕೊಳ್ಳದಿದ್ದರೆ ಅವರನ್ನು ಇನ್ಯಾರು ನೋಡಿಕೊಳ್ಳುತ್ತಾರೆ? ಅವಳ ಕೆನ್ನೆ ಮೇಲಿಂದ ಕಣ್ಣೀರು ಹನಿ ಹನಿಯಾಗಿ ಬಟ್ಟೆ ಮೇಲೆ ಬಿದ್ದು ಒದ್ದೆಯಾಗುತ್ತಿತ್ತು. ಸ್ವಲ್ಪ ಸಮಯದ ನಂತರ ಸುಧಾರಿಸಿಕೊಂಡು ಬ್ಯಾಗ್ ಎತ್ತಿಕೊಂಡು ಅವಳು ಸ್ಕೂಟರ್ ತೆಗೆದುಕೊಂಡು ಹೊರಟಳು. ನಿಶಾಂತ್ ಈಗಲೂ ಕೋಣೆಯಲ್ಲಿ ಮಲಗಿದ್ದನು. ಅವನಿಗೆ ಅವಳು ರಾತ್ರಿ ತವರು ಮನೆಗೆ ಹೋಗುವ ವಿಷಯ ಹೇಳಿದಳು. ಅವನು ಹೇಳಿದ್ದನು, ನೀನು ಹೋಗುವುದಾದರೆ ಹೋಗು, ಆದರೆ ಅಪ್ಪ ಅಮ್ಮನನ್ನು ಒಪ್ಪಿಸಿ ಹೋಗು. ನೀನು ಇಬ್ಬರನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಹೋದರೆ ಯಾವುದೇ ತೊಂದರೆ ಆಗುವುದಿಲ್ಲ. ಅವನಿಗೆ ಗೊತ್ತಿತ್ತು ಇದರಲ್ಲಿ ಪ್ರೀತಿಯ ತಪ್ಪು ಇಲ್ಲ ಎನ್ನುವುದು. ಏಕೆಂದರೆ ಅವಳು ಸಂವೇದನಾಶೀಲ ಹುಡುಗಿಯಾಗಿದ್ದಳು. ಹಾಗೆ ಅವನಿಗೆ ಅಪ್ಪ ಅಮ್ಮನ ಭಾವನೆಗಳು ಕೂಡ ಅರ್ಥವಾಗುತ್ತಿದ್ದವು. ಪ್ರೀತಿ ಎರಡು ಮನೆಯವರನ್ನು ಸರಿದೂಗಿಸಿಕೊಂಡು ಹೋದರೆ ಯಾವುದೇ ತೊಂದರೆ ಆಗುವುದಿಲ್ಲ ಎನ್ನುವುದು ಅವನ ಯೋಚನೆಯಾಗಿತ್ತು. ಆಗ ಯಾರ ಕಡೆಯಿಂದಲೂ ದೂರುಗಳು ಬರುವುದಿಲ್ಲ. ಅಪ್ಪ ದೇವರೇ, ನನ್ನ ಅಮ್ಮನ ಆರೋಗ್ಯ ಸರಿ ಹೋದರೆ ಸಾಕು. ಅಪ್ಪನ ಆರೋಗ್ಯ ಕೂಡ ಸರಿ ಇರುವುದಿಲ್ಲ. ಅವರು ಹೇಗೆ ಮನೆಯನ್ನು ನಿಭಾಯಿಸಿಕೊಂಡು ಹೋಗುತ್ತಿದ್ದಾರೋ ಗೊತ್ತಿಲ್ಲ. ಅವಳು ಯೋಚನೆ ಮಾಡುತ್ತಾ ಮಾಡುತ್ತಾ ಪ್ರೀತಿಯ ಕಣ್ಣು ಪುನಃ ಒದ್ದೆಯಾದವು. ಪ್ರೀತಿ ತವರು ಮನೆಗೆ ಹೋಗಿ ನೋಡಿದಳು. ಅಮ್ಮ ಹಾಸಿಗೆ ಮೇಲೆ ಮಲಗಿದ್ದಳು. ಮುಖ ಬಿಳಿಚಿಕೊಂಡು ಕಣ್ಣುಗಳಲ್ಲಿ ಆಯಾಸ ಕಾಣಿಸುತ್ತಿತ್ತು. ಅಪ್ಪಾಜಿ ಈಗಷ್ಟೇ ಅಡುಗೆ ಮನೆಯಿಂದ ಹೊರ ಬರುತ್ತಾ ಹೇಳಿದರು, ಓ ಪ್ರೀತಿ ಮಗಳೇ ಬಂದೆಯಾ? ಒಳ್ಳೆ ಕೆಲಸ ಮಾಡಿದೆ. ನೋಡು, ನಾನು ಮೆಣಸಿನಕಾಯಿ ಬಜ್ಜಿ ಮಾಡಿದ್ದೇನೆ, ತಿಂದು ಹೇಗಿದೆ ಎಂದು ಹೇಳು ಎನ್ನುತ್ತಾ ಒಂದು ಚಿಕ್ಕ ಪೀಸ್ ಅವಳ ಬಾಯಿಗೆ ಇಟ್ಟರು. ಪ್ರೀತಿ ಇದನ್ನು ತಿಂದು ಆಸ್ವಾದಿಸಿ ಹೌದು, ತುಂಬಾ ಚೆನ್ನಾಗಿದೆ ಎಂದಳು. ನಡೆಯಿರಿ, ನೀವು ಈಗ ಕುಳಿತುಕೊಳ್ಳಿ, ನಾನು ಮಾಡಿಕೊಡುತ್ತೇನೆ ಪ್ರೀತಿ ಸ್ನೇಹದಿಂದ ನಗುತ್ತಾ ಹೇಳಿದಳು. ಈಗ ನಾನು ಬಂದಿದ್ದೇನಲ್ಲ, ನೀವು ಸ್ವಲ್ಪ ಆರಾಮ್ ತೆಗೆದುಕೊಳ್ಳಿ, ನಾನು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ. ಅವಳು ಬ್ಯಾಗ್ ಒಂದು ಕಡೆ ಇಟ್ಟ ತಕ್ಷಣವೇ ಕೆಲಸದಲ್ಲಿ ತೊಡಗಿಸಿಕೊಂಡಳು. ಅವಳು ಮನೆಯನ್ನು ನೋಡಿದಳು. ಒಂದು ಮೂಲೆಯಲ್ಲಿ ಪಾತ್ರೆ ರಾಶಿ ಬಿದ್ದಿತ್ತು. ಕೆಲವೊಂದು ಬಟ್ಟೆ ರಾಶಿ ಬಿದ್ದಿದ್ದವು. ನೆಲ ಪೂರ್ತಿ ಗಲೀಜಾಗಿತ್ತು. ಕಳೆದ ಒಂದು ತಿಂಗಳಿಂದ ಕೆಲಸದವಳು ಬಂದಿರಲಿಲ್ಲ. ಅಮ್ಮನಿಗೆ ಹುಷಾರಿರಲಿಲ್ಲ. ಅಪ್ಪನಿಂದ ಏನು ಮಾಡಲು ಸಾಧ್ಯವೋ ಅದನ್ನು ಅವರು ಮಾಡುತ್ತಿದ್ದರು. ಪ್ರೀತಿ ಮೊದಲು ಸ್ವಚ್ಛತೆ ಕೆಲಸ ಶುರು ಮಾಡಿದಳು. ಪಾತ್ರೆ ತೊಳೆದು, ಬಟ್ಟೆ ವಾಶ್ ಮಾಡಿ, ಕಸ ಗುಡಿಸಿ, ನೆಲ ಒರೆಸಿ, ಮನೆ ಕ್ಲೀನ್ ಮಾಡಿದಳು. ಅಮ್ಮನಿಗೆ ಔಷಧ ತೆಗೆದುಕೊಂಡು ಹಾಗೆ ಮೆಡಿಕಲ್ ರಿಪೋರ್ಟ್ ತೆಗೆದುಕೊಂಡು ಬರಲು ಹೊರಡಲು ಸಿದ್ಧವಾಗಿದ್ದಳು.
ಅಷ್ಟರಲ್ಲಿ ಕಾಲಿಂಗ್ ಬೆಲ್ ಶಬ್ದವಾಯಿತು. ಬಾಗಿಲು ತೆರೆದು ನೋಡಿದರೆ ಬಾಗಿಲಲ್ಲಿ ನಿಶಾಂತ್ ನಿಂತಿದ್ದನು. ನಿನಗೆ ಆಯಾಸ ಆಗಬಹುದೆಂದು ಸಹಾಯ ಮಾಡಲು ಬಂದೆ ಎಂದು ನಿಶಾಂತ್ ಹೇಳಿದನು. ನಾನು ಈಗಷ್ಟೇ ಔಷಧ ಮತ್ತು ರಿಪೋರ್ಟ್ ತರಲು ಹೋಗುತ್ತಿದ್ದೆ. ನೀನು ಇಲ್ಲೇ ಇರು, ನಾನು ಹೋಗಿ ಔಷಧಿ, ಮೆಡಿಕಲ್ ರಿಪೋರ್ಟ್ ತೆಗೆದುಕೊಂಡು ಬರುತ್ತೇನೆ ಎಂದು ಹೇಳುತ್ತಾ ನಿಶಾಂತ್ ಒಳಗೆ ಬಂದನು. ಪ್ರೀತಿ ಮತ್ತು ಅವಳ ತಂದೆ ತಾಯಿಗಳಿಗೆ ನಿಶಾಂತ್ನ ಕೇರಿಂಗ್ ನೇಚರ್ ತುಂಬಾ ಇಷ್ಟವಾಗುತ್ತಿತ್ತು. ನಿಶಾಂತ್ ಅತ್ತೆ ಮಾವನವರ ಆರೋಗ್ಯ ವಿಚಾರಿಸಿಕೊಂಡು ಹೋಗಿ ಔಷಧಿ ಮತ್ತು ಮೆಡಿಕಲ್ ರಿಪೋರ್ಟ್ ತೆಗೆದುಕೊಂಡು ಬಂದನು. ಇನ್ನೊಮ್ಮೆ ಇಬ್ಬರು ಸೇರಿ ಮನೆಯ ಎಲ್ಲ ವಸ್ತುಗಳನ್ನು ನೀಟಾಗಿ ಜೋಡಿಸಿದರು. ಪ್ರೀತಿ ನೆಮ್ಮದಿಯ ಉಸಿರು ಬಿಟ್ಟಳು. ಸಂಜೆಯಾಗುತ್ತಲೇ ಪ್ರೀತಿ ಮತ್ತು ನಿಶಾಂತ್ ಅಲ್ಲಿಂದ ಹೊರಡಲು ಸಿದ್ಧರಾದರು. ಅಮ್ಮ ಅವಳ ಕೈ ಹಿಡಿದು ಪ್ರೀತಿಯಿಂದ, ನೀನು ಚಿಂತೆ ಮಾಡಬೇಡ ಮಗು, ನಿಮ್ಮಿಬ್ಬರ ನಗುಮುಖ ನೋಡಿ ನನ್ನ ಕಾಯಿಲೆ ವಾಸಿಯಾದಂತೆ ಅನಿಸುತ್ತಿದೆ. ಸ್ಕೂಟರ್ ಸ್ಟಾರ್ಟ್ ಮಾಡಿ ಅವಳು ಮನೆ ಕಡೆ ಹೊರಟಳು. ನಿಶಾಂತ್ ಅವಳನ್ನು ಕಾರಿನಲ್ಲಿ ಫಾಲೋ ಮಾಡಿದನು. ಅವರಿಬ್ಬರು ಮನೆಗೆ ತಲುಪುತ್ತಿದ್ದಂತೆ ನಿಶಾಂತ್ ಹೇಳಿದನು, ಇಂದು ನೀನು ರಾತ್ರಿ ಅಡುಗೆ ಮಾಡುವುದು ಬೇಡ, ನಾನು ಊಟ ಹೊರಗಿನಿಂದ ತರಿಸುತ್ತೇನೆ. ಯಾವಾಗಲಾದರೂ ಒಮ್ಮೆ ಹೊರಗಡೆ ಊಟ ತಿಂದರೆ ಏನೂ ತೊಂದರೆ ಇಲ್ಲ. ಪ್ರೀತಿಯ ಮುಖದಲ್ಲಿ ಸುಸ್ತು ಎದ್ದು ಕಾಣುತ್ತಿತ್ತು. ಹಾಗೆ ಮನಸ್ಸಿಗೆ ಒಂದು ರೀತಿಯ ನೆಮ್ಮದಿ ಕೂಡ ಅನಿಸುತ್ತಿತ್ತು. ಅವಳು ಡ್ರಾಯಿಂಗ್ ರೂಮಿಗೆ ಹೋದಳು. ಎದುರಿಗೆ ಅತ್ತೆ ಮಾವ ಕುಳಿತಿದ್ದರು. ಅವರ ಕಣ್ಣುಗಳಲ್ಲಿ ಸೊಸೆಯ ಬಗ್ಗೆ ಪ್ರೀತಿಯಾಗಲಿ ಕಾಳಜಿಯಾಗಲಿ ಇರಲಿಲ್ಲ. ಅವರ ನೋಟದಲ್ಲಿ ಪ್ರಶ್ನೆಗಳಿದ್ದವು. ಅವಳು ಇನ್ನೂ ಅವಳ ಕೋಣೆ ತಲುಪಿರಲಿಲ್ಲ. ಹಿಂದಿನಿಂದ ಅತ್ತೆಯ ಧ್ವನಿ ಕೇಳಿ ಹಾಗೆ ನಿಂತು ಬಿಟ್ಟಳು. ಈಗ ನಿನಗೆ ಬಿಡುವು ಸಿಕ್ಕಿತೇ ಮನೆಗೆ ಬರಲು? ಇಲ್ಲಿ ಎಲ್ಲ ಕೆಲಸ ಹಾಗೇ ಇದೆ. ಈಗ ಬೇಗನೆ ಅಡುಗೆ ಮಾಡು. ಎಷ್ಟು ಹೊತ್ತಿಗೆ ಅಡುಗೆ ಆಗುತ್ತೋ, ಎಷ್ಟು ಹೊತ್ತಿಗೆ ಊಟ ಸಿಗುತ್ತೋ. ಅತ್ತೆಯ ಮಾತುಗಳು ಶೂಲದಂತೆ ಚುಚ್ಚಿದವು. ಅವಳು ಅಂದುಕೊಂಡಿದ್ದಳು, ಅತ್ತೆ ಮಾವ ಅಪ್ಪ ಅಮ್ಮನ ಆರೋಗ್ಯದ ಬಗ್ಗೆ ವಿಚಾರಿಸುತ್ತಾರೆ ಎಂದು. ಆದರೆ ಅವರಿಗೆ ಇಲ್ಲಿ ಅವರದ್ದೇ ಚಿಂತೆಯಾಗಿತ್ತು. ಪ್ರೀತಿ ತಲೆ ತಗ್ಗಿಸಿ ಉತ್ತರಿಸಲು ಹೊರಟಿದ್ದಳು. ಅಷ್ಟರಲ್ಲಿ ನಿಶಾಂತ್ನ ಧ್ವನಿ ಕೇಳಿಸಿತು. ಅಮ್ಮ, ನಾನು ಊಟಕ್ಕೆ ಆರ್ಡರ್ ಕೊಟ್ಟಿದ್ದೇನೆ, ಇನ್ನೇನು ಬಂದು ಬಿಡುತ್ತದೆ. ರಾಧಾ ಅವರು ಆಶ್ಚರ್ಯದ ಧ್ವನಿಯಲ್ಲಿ ಕೇಳಿದರು, ಹೊರಗಿನ ಊಟ? ನೀನು ಏನಾಗಬೇಕು ಅಂದುಕೊಂಡಿದ್ದೀಯಾ ಮಗನೇ? ಪ್ರೀತಿಯ ಅಮ್ಮ ಹಾಸಿಗೆ ಹಿಡಿದಿರುವ ಹಾಗೆ ನಾವು ಕೂಡ ಹಾಸಿಗೆ ಹಿಡಿಯಬೇಕೇ? ಹೊರಗಿನ ಊಟ ತಿಂದು ನಾವು ಕಾಯಿಲೆ ಬೀಳಬೇಕೆಂದುಕೊಂಡಿದ್ದೀಯಾ ನೀನು? ನಿಶಾಂತ್ ಶಾಂತವಾಗಿ ಹೇಳಿದನು, ಅಯ್ಯೋ ಇಲ್ಲಮ್ಮ, ಕೆಲವೊಮ್ಮೆ ಹೊರಗಿನ ಊಟ ತಿಂದರೆ ಏನೂ ಆಗುವುದಿಲ್ಲ. ಪ್ರೀತಿ ಬೆಳಿಗ್ಗೆಯಿಂದ ತನ್ನ ಅಮ್ಮನ ಮನೆಯಲ್ಲಿ ಕೆಲಸ ಮಾಡಿ ಸುಸ್ತಾಗಿದ್ದಾಳೆ. ಒಂದು ದಿನ ಹೊರಗಿನ ಊಟ ತಿನ್ನುವುದರಿಂದ ಏನೂ ತೊಂದರೆ ಆಗುವುದಿಲ್ಲ. ನಂತರ ರಾಧಾ ಅವರು ಹೇಳಿದರು, ಸರಿ, ಇಂದು ಒಂದು ದಿನ ನಡೆಯುತ್ತೆ. ಆದರೆ ಪದೇ ಪದೇ ಇದು ಮರುಕಳಿಸಬಾರದು. ಇಷ್ಟು ಸಮಯ ಮೌನವಾಗಿದ್ದ ವಾಮನಮೂರ್ತಿ ಹೇಳಿದರು, ನೋಡು ನಿಶಾಂತ್, ನೀನು ನಿನ್ನ ಹೆಂಡತಿಯನ್ನು ವಹಿಸಿಕೊಂಡು ಮಾತನಾಡುವೆ. ಆದರೆ ಅವಳು ದಿನ ದಿನ ತವರು ಮನೆಗೆ ಹೋಗುವುದು ಸರಿಯಲ್ಲ. ಈಗ ಅವಳು ಇನ್ನೊಂದು ಮನೆಯ ಸೊಸೆ. ಅವಳ ಅತ್ತೆ ಮನೆಯ ಜವಾಬ್ದಾರಿಯನ್ನು ನಿಭಾಯಿಸಿಕೊಂಡು ಹೋಗುವುದು ಅವಳ ಕರ್ತವ್ಯ. ಮೂರು ನಾಲ್ಕು ತಿಂಗಳಿಗೊಮ್ಮೆ ಹಬ್ಬ ಹರಿದಿನಗಳಲ್ಲಿ ತವರು ಮನೆಗೆ ಹೋಗುವುದು ಸರಿ. ಆದರೆ ಹೀಗೆ ಇವಳು ದಿನ ದಿನ ಹೋಗುವುದು ಸರಿಯಲ್ಲ. ಅಪ್ಪಾಜಿ, ಇದು ಸರಿ ತಪ್ಪಿನ ವಿಷಯವಲ್ಲ. ಅವಳ ಅಮ್ಮನ ಆರೋಗ್ಯ ನಿಜವಾಗ್ಲೂ ಚೆನ್ನಾಗಿಲ್ಲ. ಅವರಿಗೆ ಪ್ರೀತಿಯ ಅವಶ್ಯಕತೆ ಇದೆ.
ಅರೆ ಅವರಿಗೆ ಈಗ ವಯಸ್ಸಾಗಿದೆ. ಏನಾದರೂ ಕಾಯಿಲೆ ಬರುತ್ತಲೇ ಇರುತ್ತದೆ. ಅವರ ಮಗ ಅವರ ಜೊತೆಯಲ್ಲಿ ಇರಬೇಕಿತ್ತು. ಅವನು ವಿದೇಶಕ್ಕೆ ಹೋಗಿ ಕುಳಿತಿದ್ದಾನೆ. ಇಲ್ಲಿ ನಾವು ತೊಂದರೆ ಅನುಭವಿಸಬೇಕಾಗಿದೆ ಎಂದು ರಾಧಾ ಅವರು ತೀಕ್ಷ್ಣವಾದ ಧ್ವನಿಯಲ್ಲಿ ಹೇಳಿದರು. ಪ್ರೀತಿಯ ಮನಸ್ಸು ದುಃಖದಿಂದ ಭಾರವಾಯಿತು. ಅಣ್ಣ ಮೂರು ವರ್ಷದ ಕೆಲಸದ ಮೇಲೆ ಹೋಗಿದ್ದಾರೆ. ಈಗಾಗಲೇ ಒಂದು ವರ್ಷ ಕಳೆದು ಹೋಗಿದೆ. ಇನ್ನೆರಡು ವರ್ಷ ಹೇಗೋ ಕಳೆಯುತ್ತದೆ ಎಂದು ಪ್ರೀತಿ ಹೇಳಿದಳು. ಅಂದರೆ ಇನ್ನೆರಡು ವರ್ಷ ನೀನು ಹೀಗೆ ಮಾಡುತ್ತೀಯಾ? ಅತ್ತೆ ಕಠೋರವಾಗಿ ಕೇಳಿದರು. ಪ್ರೀತಿ ಉತ್ತರವಾಗಿ, ಅಮ್ಮ ಅದು ಅಮ್ಮನ ಆರೋಗ್ಯ. ಪ್ರೀತಿ ಇಷ್ಟು ಹೇಳಿ ಅಲ್ಲಿಗೆ ನಿಲ್ಲಿಸಿಬಿಟ್ಟಳು. ನಿಶಾಂತ್ ಅವಳ ಭುಜವನ್ನು ಹಗುರವಾಗಿ ಅದುಮಿ ಅವಳನ್ನು ಸುಮ್ಮನಿರುವಂತೆ ಸನ್ನೆ ಮಾಡಿದನು. ಅಷ್ಟರಲ್ಲಿ ಕಾಲಿಂಗ್ ಬೆಲ್ ಶಬ್ದವಾಯಿತು. ಊಟ ಬಂದಿತ್ತು. ನಿಶಾಂತ್ ಊಟ ಟೇಬಲ್ ಮೇಲಿಟ್ಟು ಪ್ರೀತಿಗೆ ಹೇಳಿದನು, ನೀನು ಕೈಕಾಲು ಮುಖ ತೊಳೆದು ಬಾ, ನಾನು ಪ್ಲೇಟ್ ಇಡುತ್ತೇನೆ. ಪ್ರೀತಿ ಮುಗುಳ್ನಕ್ಕಳು. ಆದರೆ ಅವಳ ಕಣ್ಣು ಒದ್ದೆಯಾಗಿದ್ದವು. ಊಟದ ನಂತರ ಇಬ್ಬರು ಕೋಣೆಗೆ ಬಂದರು. ನಿಶಾಂತ್ ಪ್ರೀತಿಯ ಜೊತೆ ಕುಳಿತುಕೊಂಡನು. ಪ್ರೀತಿ, ನೀನು ಅಪ್ಪ ಅಮ್ಮನ ಮಾತನ್ನು ಮನಸ್ಸಿಗೆ ತೆಗೆದುಕೊಳ್ಳಬೇಡ. ಅವರು ಹಳೆ ಕಾಲದವರು. ನಿಶಾಂತ್, ನಾನು ಪ್ರಯತ್ನಿಸುತ್ತಿದ್ದೇನೆ. ಪ್ರೀತಿಯ ಧ್ವನಿ ಗದ್ಗದಿತವಾಗಿತ್ತು. ಅಮ್ಮನಿಗೆ ಹುಷಾರಿಲ್ಲ. ಅಪ್ಪ ಒಬ್ಬರೇ ಹೇಗೆ ನೋಡಿಕೊಳ್ಳುತ್ತಾರೆ? ನಾನು ಅವರನ್ನು ಹೇಗೆ ಬಿಟ್ಟು ಬಿಡಲಿ? ಮತ್ತೆ ಇಲ್ಲಿ ಇಲ್ಲಿ ನಾನು ಉಸಿರಾಡಿದರೂ ಪ್ರಶ್ನಿಸುತ್ತಾರೆ. ನಿಶಾಂತ್ ಅವಳ ಕೈ ಹಿಡಿದುಕೊಂಡು, ನಾನಿದ್ದೀನಲ್ಲ, ನಿಧಾನಕ್ಕೆ ಎಲ್ಲವೂ ಸರಿ ಹೋಗುತ್ತದೆ. ಮರುದಿನ ಬೆಳಿಗ್ಗೆ ರಾಧಾ ಮತ್ತು ವಾಮನ್ ಮೂರ್ತಿ ಸೋಫಾ ಮೇಲೆ ಕುಳಿತು ಟಿವಿ ನೋಡುತ್ತಿದ್ದರು. ಅಡುಗೆ ಮನೆಯಲ್ಲಿ ಪ್ರೀತಿ ತಿಂಡಿ ತಯಾರಿಸುತ್ತಿದ್ದಳು. ಈ ಕಡೆ ನಿಶಾಂತ್ ಪದೇ ಪದೇ ಗಡಿಯಾರ ನೋಡಿಕೊಳ್ಳುತ್ತಾ ಫೈಲ್ ಬ್ಯಾಗಿನಲ್ಲಿ ತುಂಬಿಕೊಳ್ಳುತ್ತಿದ್ದನು. ಪ್ರೀತಿ, ನಾನು ಹೊರಡುತ್ತಿದ್ದೇನೆ. ಅವಳು ಅಡುಗೆ ಮನೆಯಿಂದಲೇ ಕೂಗಿದಳು. ಸರಿ, ಟೇಬಲ್ ಮೇಲೆ ತಿಂಡಿ ಇಟ್ಟಿದ್ದೇನೆ. ಆದರೆ ಅವಳ ಮನಸ್ಸು ಬೇರೆ ಎಲ್ಲೋ ಇತ್ತು. ಅವಳು ತನ್ನ ಅಪ್ಪ ಅಮ್ಮನ ಬಗ್ಗೆ ಯೋಚಿಸುತ್ತಿದ್ದಳು. ಅಮ್ಮನ ಆರೋಗ್ಯ ಈಗಲೂ ಕೂಡ ಸರಿ ಹೋಗಿರಲಿಲ್ಲ. ಮನೆ ಕೆಲಸದವಳು ಬರದೇ ಇದ್ದುದರಿಂದ ಮನೆ ಕೆಲಸದ ಜವಾಬ್ದಾರಿ ಅಪ್ಪನ ಹೆಗಲ ಮೇಲೆ ಬಿದ್ದಿತ್ತು. ಹೀಗೆ ಅವಳು ಯೋಚನೆ ಮಾಡುತ್ತಿದ್ದಳು. ತಟ್ಟನೆ ಅವಳಿಗೆ ತವರು ಮನೆಯ ಪಕ್ಕದ ಮನೆ ಆಂಟಿ ವೀಣಾ ನೆನಪಾದರು. ಅವಳು ತಕ್ಷಣವೇ ಫೋನ್ ಎತ್ತಿಕೊಂಡು ಅವರ ನಂಬರಿಗೆ ಡಯಲ್ ಮಾಡಿದಳು. ಪ್ರೀತಿ, ಚೆನ್ನಾಗಿದ್ದೀಯಾ ಎಂದು ಆಂಟಿ ಉತ್ಸಾಹದಿಂದ ಕೇಳಿದರು. ಹೌದು ಆಂಟಿ, ಚೆನ್ನಾಗಿದ್ದೇನೆ. ಆದರೆ ನನಗೆ ಅಪ್ಪ ಅಮ್ಮನದೇ ಯೋಚನೆಯಾಗಿದೆ. ಅಮ್ಮನಿಗೆ ಹುಷಾರಿಲ್ಲ. ಮನೆ ಕೆಲಸದವಳು ಬೇರೆ ಬರುತ್ತಿಲ್ಲ. ನೀವು ಬೇರೆ ಮನೆ ಕೆಲಸದವರ ವ್ಯವಸ್ಥೆ ಮಾಡಿಕೊಡಲು ಸಾಧ್ಯವೇ? ಹೌದು ಮಗಳೇ, ಇದು ಚಿಕ್ಕ ವಿಷಯ, ಅವರು ನಗುತ್ತಾ ಹೇಳಿದರು. ನಾನು ವಿಚಾರಿಸುತ್ತೇನೆ, ನೀನು ಯೋಚನೆ ಮಾಡಬೇಡ. ಪ್ರೀತಿ ಫೋನ್ ಇಟ್ಟು ಟೇಬಲ್ ಮೇಲೆ ತಿಂಡಿ ವ್ಯವಸ್ಥೆ ಮಾಡಿದಳು. ರಾಧಾ ಮತ್ತು ವಾಮನ್ ಮೂರ್ತಿ ಅವರು ಮೌನವಾಗಿ ತಿಂಡಿ ತಿನ್ನಲು ಬಂದು ಕುಳಿತರು. ಅವರ ಮೌನದಲ್ಲಿ ನಿನ್ನೆಯ ಬೇಸರ, ಕೋಪ ಕಾಣುತ್ತಿತ್ತು. ಆದರೆ ಪ್ರೀತಿಗೆ ಇದರ ಬಗ್ಗೆ ಗಮನವಿರಲಿಲ್ಲ. ಅವಳ ಯೋಚನೆ ಬೇರೆಯಾಗಿತ್ತು. ಮಧ್ಯಾಹ್ನ ಊಟದ ನಂತರ ಪ್ರೀತಿಗೆ ಮಾರ್ಕೆಟಿಗೆ ಹೋಗುವುದಿತ್ತು. ಮನೆಗೆ ತರಕಾರಿ ಜೊತೆಗೆ ಬೇರೆ ಸಾಮಾನುಗಳು ತರುವುದಿತ್ತು. ಅವಳು ಮಾರ್ಕೆಟ್ನಲ್ಲಿ ಬೇಗ ಬೇಗನೆ ಸಾಮಾನುಗಳನ್ನು ತೆಗೆದುಕೊಂಡು ತರಕಾರಿ ತೆಗೆದುಕೊಳ್ಳಲು ಹೊರಡುತ್ತಿದ್ದಳು. ಅಷ್ಟರಲ್ಲೇ ವೀಣಾ ಆಂಟಿ ಫೋನ್ ಬಂದಿತ್ತು. ಪ್ರೀತಿ, ನಾನು ಒಬ್ಬಳು ಮನೆ ಕೆಲಸದವಳ ಜೊತೆ ಮಾತನಾಡಿದ್ದೇನೆ. ಅವರು ಮನಸ್ಸಿಟ್ಟು ಕೆಲಸ ಮಾಡುತ್ತಾರೆ. ಜವಾಬ್ದಾರಿ ಮಹಿಳೆ. ನೀನು ಒಮ್ಮೆ ಬಂದು ಅವಳಿಗೆ ಕೆಲಸದ ಬಗ್ಗೆ ವಿವರಿಸಿ ಹೋಗು. ಸರಿ ಆಂಟಿ, ನಿಮಗೆ ತುಂಬ thanks. ನಾನು ಈಗಲೇ ಬರುತ್ತೇನೆ. ಅವಳು ಸ್ಕೂಟರ್ ತವರು ಮನೆ ಕಡೆಗೆ ತಿರುಗಿಸಿದಳು. ಅತ್ತೆ ಮಾವನವರಿಗೆ ಹೇಳುವ ಮನಸ್ಸಿದ್ದರೂ ಹೇಳಲಿಲ್ಲ.
ಏಕೆಂದರೆ ಅವರು ಹತ್ತಾರು ಪ್ರಶ್ನೆ ಕೇಳುತ್ತಾರೆ. ಅಷ್ಟಕ್ಕೂ ಅವರು ಅಲ್ಲಿಗೆ ಹೋಗಲು ಒಪ್ಪಿಗೆ ನೀಡುವುದಿಲ್ಲ. ಹೀಗಾಗಿ ಅವಳು ನಿಶಾಂತ್ನಿಗೆ ಫೋನ್ ಮಾಡಿದಳು. ನಿಶಾಂತ್, ನಾನು ಸ್ವಲ್ಪ ಸಮಯ ಅಮ್ಮನ ಮನೆಗೆ ಹೋಗಿ ಬರುತ್ತೇನೆ. ಅಮ್ಮನ ಮನೆಯಲ್ಲಿ ಕೆಲಸದವರ ವ್ಯವಸ್ಥೆ ಆಗಿದೆ. ಅವರಿಗೆ ಎಲ್ಲವನ್ನು ವಿವರಿಸಿ ಹೇಳಿ ಬರುತ್ತೇನೆ. ಸರಿ ಪ್ರೀತಿ ಎಂದು ನಿಶಾಂತ್ ಹೇಳಿದನು. ತವರು ಮನೆಗೆ ಹೋಗಿ ಪ್ರೀತಿ ಹೊಸ ಕೆಲಸದ ನಿರ್ಮಲಾಳಿಗೆ ಎಲ್ಲವನ್ನು ತಿಳಿಸಿ ಹೇಳಿದಳು. ಅಮ್ಮನ ಆರೋಗ್ಯ ಸರಿಯಿಲ್ಲ. ಹೀಗಾಗಿ ಅಡುಗೆ ಹೆಚ್ಚು ಮಸಾಲಾ ಪದಾರ್ಥಗಳನ್ನು ಬಳಸದೆ ಮಾಡಬೇಕು. ಪಾತ್ರೆ ತೊಳೆಯುವುದು, ಬಟ್ಟೆ ಒಗೆಯುವುದು ಸಮಯಕ್ಕೆ ಸರಿಯಾಗಿ ಮಾಡಬೇಕು. ಕಸ ಗುಡಿಸುವುದು, ನೆಲ ಒರೆಸುವುದು ದಿನಕ್ಕೆ ಎರಡು ಬಾರಿ ಮಾಡಬೇಕು. ನಿರ್ಮಲಾ ತಲೆ ಆಡಿಸಿ ಸರಿ ಅಕ್ಕ, ನನಗೆ ಎಲ್ಲ ಅರ್ಥವಾಯಿತು ಎಂದಳು. ಪ್ರೀತಿ ತನ್ನ ಅಪ್ಪ ಅಮ್ಮನೊಂದಿಗೆ ಮಾತನಾಡಿ ನಿರ್ಮಲಾಳ ಸಂಬಳ ಮತ್ತು ಟೈಮಿಂಗ್ ಫಿಕ್ಸ್ ಮಾಡಿ ತರಕಾರಿ ತರಲು ಪುನಃ ಮಾರ್ಕೆಟಿಗೆ ಹೋದಳು. ಅವಳು ತರಕಾರಿ ತೆಗೆದುಕೊಳ್ಳುವಷ್ಟರಲ್ಲಿ ಕತ್ತಲಾಗುತ್ತಾ ಬಂದಿತ್ತು. ಬರುವಾಗ ರಸ್ತೆ ಟ್ರಾಫಿಕ್ನಲ್ಲಿ ಸಿಕ್ಕಿಕೊಂಡು ಇನ್ನಷ್ಟು ಲೇಟಾಯಿತು. ಈ ಕಡೆ ನಿಶಾಂತ್ ಆಫೀಸ್ ಕೆಲಸ ಮುಗಿಸಿ ಮನೆಗೆ ಬಂದಿದ್ದನು. ನಿಶಾಂತ್, ಮಗ ಈ ಪ್ರೀತಿ ಎಲ್ಲಿಗೆ ಹೋದಳು? ಇನ್ನೂ ಮನೆಗೆ ಬಂದಿಲ್ಲ. ಫೋನ್ ಕೂಡ ರಿಸೀವ್ ಮಾಡುತ್ತಿಲ್ಲ. ರಾಧಾ ಅವರು ದೂರು ನೀಡುವ ರೀತಿಯಲ್ಲಿ ಹೇಳಿದರು. ನಿಶಾಂತ್ ಫೋನ್ ಮಾಡಿದನು. ಅವಳು ರಿಸೀವ್ ಮಾಡಲಿಲ್ಲ ಮತ್ತು ಹೇಳಿದನು, ಅಮ್ಮ ಅವಳು ಮಾರ್ಕೆಟ್ನಲ್ಲಿ ಬ್ಯುಸಿ ಇರಬಹುದು. ಹೀಗಾಗಿ ಫೋನ್ ರಿಸೀವ್ ಮಾಡುತ್ತಿಲ್ಲ. ಅವಳು ಸ್ವಲ್ಪ ಸಮಯದ ಹಿಂದೆ ನನ್ನ ಜೊತೆ ಮಾತನಾಡಿದ್ದಾಳೆ. ಅವಳಿಗೆ ಅಮ್ಮನ ಮನೆಯಲ್ಲಿ ಸ್ವಲ್ಪ ಕೆಲಸ ಇದೆ ಎಂದು ಹೇಳಿದ್ದಾಳೆ. ಇನ್ನೇನು ಸ್ವಲ್ಪ ಸಮಯದಲ್ಲಿ ಬಂದು ಬಿಡಬಹುದು. ನೋಡು, ನಾವಿಲ್ಲಿ ಚಹಾಗೋಸ್ಕರ ಕಾಯುತ್ತಾ ಕುಳಿತಿದ್ದೇವೆ. ಅವಳು ತವರು ಮನೆಗೆ ಹೋಗಿದ್ದಾಳೆ. ಈ ನಾಟಕ ಯಾವಾಗ ಮುಗಿಯುತ್ತದೆಯೋ ಗೊತ್ತಿಲ್ಲ. ಅಷ್ಟರಲ್ಲಿ ಬಾಗಿಲು ತೆರೆದು ಪ್ರೀತಿ ಒಳಗೆ ಬಂದಳು. ಕೈಯಲ್ಲಿ ತರಕಾರಿ ಚೀಲ ಇತ್ತು. ಮುಖ ಆಯಾಸದಿಂದ ಬಳಲಿತ್ತು. ರಾಧಾ ಅವರು ಹೇಳಿದರು, ಏನು ಪ್ರೀತಿ, ಇಲ್ಲಿ ತರಕಾರಿ ಹೆಸರು ಹೇಳಿ ಹೋಗಿ ಅಮ್ಮನ ಮನೆಗೆ ಹೋಗಿದ್ದೀಯಾ? ಪ್ರೀತಿ ತರಕಾರಿ ಚೀಲವನ್ನು ಅಡುಗೆ ಮನೆಯಲ್ಲಿ ಇಟ್ಟು ಶಾಂತವಾಗಿ ಹೇಳಿದಳು, ಅಮ್ಮ ಅದು ಅಮ್ಮನ ಮನೆಯಲ್ಲಿ ಸ್ವಲ್ಪ ಕೆಲಸ ಇತ್ತು. ಅಲ್ಲಿ ಹೊಸ ಕೆಲಸದವಳ ವ್ಯವಸ್ಥೆ ಮಾಡುವುದಿತ್ತು. ಅಮ್ಮನ ಮನೆಯ ಪಕ್ಕದ ಮನೆ ವೀಣಾ ಆಂಟಿ ಹೊಸದಾಗಿ ಕೆಲಸದವರನ್ನು ಹುಡುಕಿದ್ದಾರೆ. ಈಗ ನನಗೆ ಪದೇ ಪದೇ ಅಲ್ಲಿಗೆ ಹೋಗುವ ಅವಶ್ಯಕತೆ ಇರುವುದಿಲ್ಲ. ಇದನ್ನು ಕೇಳುತ್ತಿದ್ದಂತೆ ರಾಧಾ ಮತ್ತು ವಾಮನಮೂರ್ತಿ ಅವರ ಮುಖದಲ್ಲಿ ನೆಮ್ಮದಿಯ ಭಾವನೆ ಕಾಣಿಸಿತು. ಅವರು ಇದನ್ನೇ ಬಯಸಿದ್ದರು. ರಾಧಾ ಅವರು ತಲೆಯಾಡಿಸಿ ಅಧಿಕಾರದಿಂದ ಹೇಳಿದರು, ಸರಿ ಸರಿ, ಒಳ್ಳೆ ಕೆಲಸ ಮಾಡಿದೆ. ಈಗ ಹೋಗು, ನಮಗೆಲ್ಲರಿಗೂ ಚಹಾ ಮಾಡಿ ತೆಗೆದುಕೊಂಡು ಬಾ. ಆಯಾಸಗೊಂಡ ಪ್ರೀತಿ ಮೌನವಾಗಿ ಅಡುಗೆ ಮನೆಗೆ ಹೋದಳು. ಅವಳ ಹಿಂದೆ ನಿಶಾಂತ್ ಕೂಡ ಕೈಕಾಲು ಮುಖ ತೊಳೆದುಕೊಂಡು ಅಡುಗೆ ಮನೆಗೆ ಬಂದನು. ನೀನು ಮಧ್ಯಾಹ್ನದ ಪಾತ್ರೆಗಳನ್ನು ತೊಳೆದು ಬಿಡು. ನಾನು ಅಷ್ಟರಲ್ಲಿ ಚಹಾ ಮಾಡುತ್ತೇನೆ. ಇಬ್ಬರೂ ಒಟ್ಟಿಗೆ ಕುಳಿತು ಕುಡಿಯೋಣ. ಅಯ್ಯೋ ಇರಿ, ನೀವು ಈಗಷ್ಟೇ ಆಫೀಸ್ನಿಂದ ದಣಿದು ಬಂದಿದ್ದೀರಿ. ನಾನೇ ಚಹಾ ಮಾಡುತ್ತೇನೆ. ಖಂಡಿತವಾಗಿಯೂ ಸಾಧ್ಯವಿಲ್ಲ. ಇಂದು ಚಹಾ ನಾನು ನನ್ನ ಕೈಯಾರೆ ಮಾಡುತ್ತೇನೆ. ಗಾಬರಿಯಾಗಬೇಡ, ಸಕ್ಕರೆ ಬದಲು ಉಪ್ಪು ಹಾಕುವುದಿಲ್ಲ. ಇಬ್ಬರೂ ಒಟ್ಟಿಗೆ ಕಿಲಕಿಲ ಎಂದು ನಕ್ಕರು. ನಿಧಾನಕ್ಕೆ ದಿನಗಳು ಕಳೆಯುತ್ತಿದ್ದವು. ಈಗ ಪ್ರೀತಿಯ ಅಮ್ಮನ ಆರೋಗ್ಯ ಸ್ವಲ್ಪ ಸುಧಾರಿಸಿತ್ತು. ಹೀಗಾಗಿ ಪ್ರೀತಿಗೆ ಈಗ ಸ್ವಲ್ಪ ನೆಮ್ಮದಿ ಅನಿಸಿತ್ತು. ಅವರ ಮನೆಯಲ್ಲಿ ನೆಮ್ಮದಿ ಪುನಃ ಮರಳಿ ಬಂದಿತ್ತು. ಅತ್ತೆ ಮಾವಂದಿರು ಅವಳ ಬಗ್ಗೆ ಖುಷಿಯಿಂದ ಇದ್ದರು. ಏಕೆಂದರೆ ಹದಿನೈದು ದಿನಗಳು ಕಳೆದರೂ ಅವಳು ತವರು ಮನೆಗೆ ಹೋಗಿರಲಿಲ್ಲ.
ಮನೆ ಕೆಲಸದವಳ ರೀತಿ ಅವಳು ಹಗಲು ರಾತ್ರಿ ಅತ್ತೆ ಮಾವನ ಸೇವೆ ಮಾಡುತ್ತಿದ್ದಳು. ಇಂದು ರವಿವಾರವಿತ್ತು. ಪ್ರೀತಿ ಮಧ್ಯಾಹ್ನದ ಊಟದ ನಂತರ ಅಡುಗೆ ಮನೆಯ ಕ್ಲೀನಿಂಗ್ ಕೆಲಸ ಮಾಡುತ್ತಿದ್ದಳು. ಈ ಕಡೆ ರಾಧಾ ಮತ್ತು ವಾಮನಮೂರ್ತಿ, ನಿಶಾಂತ್ ಹಾಲ್ನಲ್ಲಿ ಕುಳಿತು ಟಿವಿ ನೋಡುತ್ತಿದ್ದರು. ಟಿವಿಯಲ್ಲಿ ಹಳೆಯ ಮೂವಿ ಪ್ರಸಾರವಾಗುತ್ತಿತ್ತು. ಆಗ ರಾಧಾ ಅವರ ಫೋನ್ ರಿಂಗ್ ಆಯಿತು. ಸ್ಕ್ರೀನ್ ಮೇಲೆ ಅವರ ಮಗಳು ರೀತು ಹೆಸರು ತೋರಿಸುತ್ತಿತ್ತು. ಹಲೋ ರೀತು, ಚೆನ್ನಾಗಿದೆಯಾ? ರಾಧಾ ಅವರ ಧ್ವನಿಯಲ್ಲಿ ಉತ್ಸಾಹ ಇತ್ತು. ಫೋನ್ನಲ್ಲಿ ಸ್ವಲ್ಪ ಸಮಯ ಮಾತುಕತೆ ನಡೆಯಿತು. ನಂತರ ರಾಧಾ ಫೋನ್ ಇಟ್ಟರು. ಅವರ ಮುಖದಲ್ಲಿ ಖುಷಿ ಎದ್ದು ಕಾಣುತ್ತಿತ್ತು. ಅವರು ಅಡುಗೆ ಮನೆಯಲ್ಲಿ ಇದ್ದ ಪ್ರೀತಿಯನ್ನು ಕರೆದರು. ಪ್ರೀತಿ, ಸಂಜೆ ರೀತು ತನ್ನ ಮಕ್ಕಳೊಂದಿಗೆ ಬರುತ್ತಿದ್ದಾಳೆ. ಅವಳು ಒಂದು ವಾರ ಇಲ್ಲಿ ಇರುತ್ತಾಳೆ. ಅವರಿಗಾಗಿ ಸ್ಪೆಷಲ್ ಅಡುಗೆ ಮಾಡು. ಪ್ರೀತಿ ಅಡುಗೆ ಮನೆಯಿಂದಲೇ ಉತ್ತರಿಸಿದಳು. ಸರಿ ಅಮ್ಮ, ನಾನು ಈಗಲೇ ತಯಾರಿ ಮಾಡುತ್ತೇನೆ. ಮತ್ತೆ ಇಲ್ಲಿ ಕೇಳು ಪ್ರೀತಿ, ರೀತುಗೆ ಮಿಕ್ಸ್ ವೆಜ್ ಎಂದರೆ ತುಂಬಾ ಇಷ್ಟ. ಅದನ್ನು ಮಾಡು. ಮಕ್ಕಳಿಗೆ ಪನೀರ್ ಕರಿ ಮಾಡಿ ಮತ್ತೆ ಏನಾದರೂ ಸ್ವೀಟ್ ಮಾಡು. ಸರಿ ಅಮ್ಮ ಎಂದು ಹೇಳಿ ಪ್ರೀತಿ ಅಡುಗೆ ಮನೆಯಲ್ಲಿ ಸಾಮಾನುಗಳನ್ನು ಜೋಡಿಸಿಕೊಳ್ಳಲು ಶುರು ಮಾಡಿದಳು. ಅವಳು ಸಾಮಾನುಗಳನ್ನು ಎತ್ತಿಟ್ಟುಕೊಂಡು ಆಗಷ್ಟೇ ತರಕಾರಿ ಕತ್ತರಿಸಲು ಕುಳಿತುಕೊಂಡಿದ್ದಳು. ಅಷ್ಟರಲ್ಲಿ ಅವಳ ಮೊಬೈಲ್ ರಿಂಗ್ ಆಯಿತು. ಸ್ಕ್ರೀನ್ ಮೇಲಿನ ಹೆಸರು ನೋಡಿ ಅವಳ ಹೃದಯ ಬಡಿತ ಜೋರಾಯಿತು. ಅವಳು ತಟ್ಟನೆ ಫೋನ್ ಎತ್ತಿಕೊಂಡು, ಹಲೋ ಅಮ್ಮ, ಚೆನ್ನಾಗಿದ್ದೀರಾ? ಪ್ರೀತಿ ಮಗಳೇ, ಅವರ ಅಮ್ಮನ ಧ್ವನಿ ಗಾಬರಿಯಿಂದ ನಡುಗುತ್ತಿತ್ತು. ನಿನ್ನ ಅಪ್ಪಾಜಿಯ ಕೆಮ್ಮು ಕಡಿಮೆಯಾಗುವ ಸೂಚನೆ ಕಾಣುತ್ತಿಲ್ಲ. ನಾನು ಡಾಕ್ಟರಿಗೆ ಫೋನ್ ಮಾಡಿದ್ದೇನೆ. ಆದರೆ ಪ್ರೀತಿಯ ಹಣೆ ಬೆವರುತ್ತಿತ್ತು. ಅವಳ ಮುಖದಲ್ಲಿ ಗಾಬರಿ ಕಾಣುತ್ತಿತ್ತು. ಫೋನ್ ಕೈಯಲ್ಲಿ ಹಿಡಿದುಕೊಂಡೇ ಅವಳು ಅಡುಗೆ ಮನೆಯಿಂದ ಹೊರಬಂದಳು. ಹಾಲ್ನಲ್ಲಿ ರಾಧಾ, ವಾಮನಮೂರ್ತಿ, ನಿಶಾಂತ್ ಕುಳಿತಿದ್ದರು. ನಿಶಾಂತ್ ಅವಳ ಗಾಬರಿ ತುಂಬಿದ ಮುಖವನ್ನು ನೋಡಿ ತಕ್ಷಣವೇ ಎದ್ದು ಅವಳ ಹತ್ತಿರ ಬಂದು, ಏನಾಯಿತು ಪ್ರೀತಿ? ಅಮ್ಮನಿಂದ ಕಾಲ್ ಬಂದಿತ್ತು. ಅವಳ ಧ್ವನಿಯಲ್ಲಿ ಉದ್ವೇಗವಿತ್ತು. ಅಪ್ಪನಿಗೆ ಕೆಮ್ಮು ಜಾಸ್ತಿಯಾಗಿದೆ. ಅವರು ಮೊದಲೇ ಅಸ್ತಮಾ ಪೇಷಂಟ್. ಈಗ ಅದು ಜಾಸ್ತಿಯಾಗಿದೆ. ಅಮ್ಮ ಡಾಕ್ಟರಿಗೆ ಫೋನ್ ಮಾಡಿದ್ದಾರೆ. ಆದರೆ ನಾನು ಈಗಲೇ ಅಲ್ಲಿಗೆ ಹೋಗಬೇಕು. ಇದನ್ನು ಕೇಳಿದ ರಾಧಾ ಮತ್ತು ವಾಮನಮೂರ್ತಿ ಒಬ್ಬರಿಗೊಬ್ಬರು ಮುಖ ನೋಡಿಕೊಂಡರು. ಪ್ರೀತಿ ನಿಶಾಂತ್ನ ಕಡೆ ನೋಡುತ್ತಾ ಹೇಳಿದಳು, ನಾವು ರಾತ್ರಿ ಊಟವನ್ನು ಹೊರಗಿನಿಂದ ತರಿಸೋಣ. ಈಗ ನಾನು ಅಲ್ಲಿಗೆ ಹೋಗುವುದು ಅವಶ್ಯಕವಾಗಿದೆ. ರಾಧಾ ಅವರು ಹುಬ್ಬು ಗಂಟಿಕ್ಕಿಕೊಂಡು ಹೇಳಿದರು, ಇಷ್ಟು ದಿನ ಅಮ್ಮ ಕಾಯಿಲೆ ಬಿದ್ದಿದ್ದರು. ಈಗ ಅಪ್ಪ ಕಾಯಿಲೆ ಬಿದ್ದಿದ್ದಾರೆ. ನನಗೆ ಅರ್ಥವಾಗುತ್ತಿಲ್ಲ ಈ ತಮಾಷೆ ಎಲ್ಲಿಯವರೆಗೆ ನಡೆಯುತ್ತದೆಂದು. ನಿಶಾಂತ್ ಮಧ್ಯದಲ್ಲಿ ಅಮ್ಮನ ಮಾತನ್ನು ತಡೆಯುತ್ತಾ ಹೇಳಿದನು, ಅಮ್ಮ ಪ್ಲೀಸ್, ಈ ಸಮಯದಲ್ಲಿ ಹೀಗೆ ಮಾತನಾಡಬೇಡಿ. ಮಾವನವರ ಪರಿಸ್ಥಿತಿ ಈಗ ಗಂಭೀರವಾಗಿದೆ. ವಾಮನಮೂರ್ತಿ ಅವರು ಕೋಪದಿಂದ ರಿಮೋಟ್ ಟೇಬಲ್ ಮೇಲೆ ಕುಕ್ಕಿ ಹೇಳಿದರು, ಈಗ ಏಕೆ ಮಾತನಾಡಬಾರದು? ಈ ವಿಷಯ ಈಗಲೇ ಬಗೆಹರಿಯಬೇಕು. ಇದು ತುಂಬಾ ಅತಿಯಾಯಿತು. ರಾಧಾ ಅವರು ಪ್ರೀತಿಯ ಕಡೆ ನೋಡುತ್ತಾ ಹೇಳಿದರು, ನೋಡು ಪ್ರೀತಿ, ನಿನ್ನ ಅಮ್ಮ ಡಾಕ್ಟರಿಗೆ ಫೋನ್ ಮಾಡಿದ್ದಾರೆ. ಅವರು ಬಂದು ಚಿಕಿತ್ಸೆ ನೀಡುತ್ತಾರೆ. ಈಗ ನೀನು ಅಲ್ಲಿಗೆ ಹೋಗುವ ಅವಶ್ಯಕತೆ ಏನಿದೆ? ತವರು ಮನೆಗಿಂತ ಅತ್ತೆಯ ಮನೆಯವರ ಕಡೆ ಹೆಚ್ಚು ಗಮನ ಕೊಡು. ಚಿಕ್ಕ ಚಿಕ್ಕ ವಿಷಯಕ್ಕೂ ಅಲ್ಲಿಗೆ ಹೋಗುವುದು ತಪ್ಪು. ನಿನ್ನ ಅಪ್ಪ ಅಮ್ಮ ಮದುವೆ ಮಾಡಿ ನಿನ್ನನ್ನು ಇಲ್ಲಿಗೆ ಕಳುಹಿಸಿದ್ದಾರೆ. ಈಗ ಅದು ನಿನ್ನ ಮನೆಯಲ್ಲ, ಇದು ನಿನ್ನ ಮನೆ. ತವರು ಮನೆಯನ್ನು ಮರೆತು ಅತ್ತೆ ಮನೆಯ ಜವಾಬ್ದಾರಿಯನ್ನು ನಿಭಾಯಿಸು. ಪ್ರೀತಿಯ ಮುಖ ಕೋಪದಿಂದ ಕೆಂಪಾಯಿತು. ಅವಳು ದೃಢವಾಗಿ ಹೇಳಿದಳು, ಅಮ್ಮ, ನಾನು ಈ ಮನೆಗೆ ಬಂದಾಗಿನಿಂದ ಅತ್ತೆ ಮನೆಯ ಜವಾಬ್ದಾರಿಯನ್ನು ನಿಭಾಯಿಸುವುದರಲ್ಲಿ ಯಾವುದೇ ಕೊರತೆ ಮಾಡಿಲ್ಲ. ಆದರೆ ನನ್ನ ಅಪ್ಪ ಅಮ್ಮ ಕೂಡ ನನ್ನವರೇ. ಅವರ ಸಂಬಂಧ ಕಳೆದುಕೊಳ್ಳಲು ಸಾಧ್ಯವಿಲ್ಲ. ನನ್ನ ಮದುವೆ ಆಗಿರಬಹುದು, ಆದರೆ ನಮ್ಮ ರಕ್ತ ಸಂಬಂಧ ಹಾಗೆಯೇ ಇದೆ. ನನ್ನ ದೇಹದಲ್ಲಿ ಅವರ ರಕ್ತ ಹರಿಯುತ್ತಿದೆ. ಈಗಲೂ ನಾನು ಅವರ ಮಗಳೇ. ಅವರು ನನ್ನ ಅಪ್ಪ ಅಮ್ಮ ಆಗಿರುತ್ತಾರೆ. ರಾಧಾ ಅವರು ತಟ್ಟನೆ ಉತ್ತರಿಸಿದರು. ನಾನು ಯಾವಾಗ ಹೇಳಿದೆ ಅವರು ನಿನ್ನ ಅಪ್ಪ ಅಮ್ಮ ಅಲ್ಲ ಎಂದು? ನಾನು ಹೇಳಿದ್ದು ಮದುವೆಯಾದ ಮೇಲೆ ಹೆಣ್ಣು ಮಕ್ಕಳು ಅತ್ತೆ ಮನೆಯ ಜವಾಬ್ದಾರಿಯನ್ನು ನಿಭಾಯಿಸಬೇಕು, ತವರು ಮನೆ ಅಲ್ಲ. ನಿನ್ನ ಅಪ್ಪ ಅಮ್ಮನ ಕಾಳಜಿ ನಿನ್ನ ಅಣ್ಣ ತೆಗೆದುಕೊಳ್ಳಬೇಕು. ಇದು ನಿನ್ನ ಕೆಲಸ ಅಲ್ಲ. ಇದನ್ನು ಕೇಳಿದ ನಿಶಾಂತ್ ತಾಳ್ಮೆ ಕಳೆದುಕೊಂಡನು. ಅವನು ಕೋಪದಿಂದ ಹೇಳಿದನು, ಸಾಕಮ್ಮ, ಅಲ್ಲಿ ಮಾವ ಹುಷಾರು ತಪ್ಪಿದ್ದಾರೆ. ಇಲ್ಲಿ ನೀವು ಅದನ್ನು ಅರ್ಥ ಮಾಡಿಕೊಳ್ಳಲು ತಯಾರಿಲ್ಲ. ವಾಮನಮೂರ್ತಿಯವರು ತೀಕ್ಷ್ಣವಾದ ಧ್ವನಿಯಲ್ಲಿ ಹೇಳಿದರು, ನಿಶಾಂತ್, ನೀನು ಅರ್ಥ ಮಾಡಿಕೊಳ್ಳುತ್ತಿಲ್ಲ. ಹೆಂಡತಿಯ ಗುಲಾಮನಾಗಿ ಅವಳು ಹೇಳಿದ್ದಕ್ಕೆಲ್ಲ ಹೌದು ಎನ್ನುತ್ತಿದ್ದೀಯಾ. ನಿನಗೆ ನಾಚಿಕೆಯಾಗುತ್ತಿಲ್ಲವೇ? ನಮ್ಮ ಮಾತಿಗೆ ಯಾವುದೇ ಬೆಲೆ ಕೊಡುತ್ತಿಲ್ಲ. ಇದು ತುಂಬಾ ಅತಿಯಾಯಿತು. ಇಂದು ಯಾವುದಾದರೊಂದು ತೀರ್ಮಾನ ಆಗಲೇಬೇಕು. ನಿಶಾಂತ್ ಕೋಪದಿಂದ ಕುದಿಯುತ್ತಿದ್ದನು. ಅವನು ಜೋರಾಗಿ ಹೇಳಿದನು, ಸರಿ, ನಿಮಗೆ ತೀರ್ಮಾನ ಬೇಕಲ್ಲವೇ? ಕೇಳಿ ನನ್ನ ತೀರ್ಮಾನವನ್ನು. ನಾನು ಇವತ್ತೇ ಈ ಮನೆ ಬಿಟ್ಟು ಹೋಗುತ್ತಿದ್ದೇನೆ. ಏನು? ಏನು ಹೇಳಿದೆ ನೀನು? ರಾಧಾ ಅವರು ಆಶ್ಚರ್ಯದಿಂದ ಕೇಳಿದರು. ಅವರ ಧ್ವನಿ ಕಂಪಿಸುತ್ತಿತ್ತು. ಅವರ ಕಣ್ಣುಗಳು ಕೋಪ ಮತ್ತು ಅವಮಾನದಿಂದ ತುಂಬಿದ್ದವು. ನೀನು ನಮ್ಮನ್ನು ಬಿಟ್ಟು ಹೋಗುವ ಮಾತನಾಡುತ್ತಿದ್ದೀಯಾ? ನಿನ್ನ ಅಪ್ಪ ಅಮ್ಮ ನಿನ್ನನ್ನು ಈ ಪ್ರಪಂಚಕ್ಕೆ ತಂದಿದ್ದೇವೆ. ನಿನ್ನನ್ನು ಬೆಳೆಸಿ ದೊಡ್ಡವನಾಗಿ ಮಾಡಿದ್ದೇವೆ. ನಿನ್ನನ್ನು ವಿದ್ಯಾವಂತನಾಗಿ ಮಾಡಿದ್ದೇವೆ. ನೀನು ಇಂದು ಏನೇ ಆಗಿದ್ದರೂ ಅದು ನಮ್ಮಿಂದ. ನಿನ್ನ ಇಚ್ಛೆಯನ್ನು ಪೂರೈಸಲು ನಾವು ಎಷ್ಟು ತ್ಯಾಗ ಮಾಡಿದ್ದೇವೆ ಎನ್ನುವುದು ನಿನಗೆ ಗೊತ್ತೇ? ಆದರೆ ನಿನಗೆ ಯಾವುದಕ್ಕೂ ಕೊರತೆ ಮಾಡಲಿಲ್ಲ. ಆದರೆ ಇಂದು ನೀನು ನಿನ್ನೆ ಮೊನ್ನೆ ಬಂದಿರುವ ಹುಡುಗಿಗೋಸ್ಕರ ನಮ್ಮನ್ನು ಬಿಟ್ಟು ಹೋಗುವ ಮಾತನಾಡುತ್ತಿದ್ದೀಯಾ? ನಿಶಾಂತ್ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಶಾಂತವಾಗಿ ಆದರೆ ದೃಢವಾಗಿ ಹೇಳಿದನು. ಅಮ್ಮ, ಅಪ್ಪ, ಇಷ್ಟು ಸಮಯ ನೀವು ಹೇಳಿರುವ ಮಾತು ಇದು ಪ್ರೀತಿಗೆ ಅನ್ವಯಿಸುವುದಿಲ್ಲವೇ? ಅವಳ ಅಪ್ಪ ಅಮ್ಮ ಕೂಡ ಅವಳಿಗೆ ಜನ್ಮ ನೀಡಿದ್ದಾರೆ. ಸಾಕಿ ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿದ್ದಾರೆ. ವಿದ್ಯಾವಂತೆಯನ್ನಾಗಿ ಮಾಡಿದ್ದಾರೆ. ಅವರು ತಮ್ಮ ಮಗಳಿಗಾಗಿ ಏನೆಲ್ಲ ತ್ಯಾಗ ಮಾಡಿದ್ದಾರೆ ಎನ್ನುವುದು ನಮಗೆ ಗೊತ್ತಿಲ್ಲ. ಅವಳು ಸುಖವಾಗಿ ಇರಲೆಂದು ಅವಳ ಮದುವೆಗಾಗಿ ಎಷ್ಟು ಕಷ್ಟಪಟ್ಟು ಹಣ ಹೊಂದಿಸಿದ್ದಾರೆ. ಹಾಗಿದ್ದ ಮೇಲೆ ಅವಳ ಅಪ್ಪ ಅಮ್ಮ ಕಷ್ಟದಲ್ಲಿರುವಾಗ ಇವಳು ಅವರ ಜೊತೆ ನಿಲ್ಲುವುದು ಇವಳ ಕರ್ತವ್ಯವಲ್ಲವೇ? ಅಪ್ಪ ಅಮ್ಮಂದಿರು ಅಪ್ಪ ಅಮ್ಮಂದಿರೇ ಆಗಿರುತ್ತಾರೆ. ಅವರು ನನ್ನ ಅಪ್ಪ ಅಮ್ಮ ಆಗಿರಲಿ ಅಥವಾ ಪ್ರೀತಿಯ ಅಪ್ಪ ಅಮ್ಮ ಆಗಿರಲಿ, ಅಪ್ಪ ಅಮ್ಮನ ಸೇವೆ ಮಾಡುವುದರಲ್ಲಿ ಏಕೆ ತಾರತಮ್ಯ? ಅವಳು ಅವರ ತಂದೆ ತಾಯಿಗಳ ಸೇವೆ ಮಾಡದಿದ್ದರೆ ನನಗೆ ಯಾವ ಹಕ್ಕಿದೆ ನನ್ನ ತಂದೆ ತಾಯಿಗಳ ಸೇವೆ ಮಾಡಲು? ನಾನು ಈಗಲೇ ನಿಮ್ಮನ್ನು ಬಿಟ್ಟು ಹೋಗುತ್ತೇನೆ. ಕೋಣೆಯಲ್ಲಿ ಮೌನ ಆವರಿಸಿತ್ತು. ರಾಧಾ ಮತ್ತು ವಾಮನಮೂರ್ತಿ ಒಬ್ಬರಿಗೊಬ್ಬರು ಮುಖ ನೋಡಿಕೊಂಡರು. ಆದರೆ ಅವರ ಬಳಿ ಉತ್ತರ ಇರಲಿಲ್ಲ. ಪ್ರೀತಿಯ ಕಣ್ಣು ತುಂಬಿ ಬಂದವು. ಅವಳ ಭಾವನೆಗೆ ನಿಶಾಂತ್ ಸ್ಪಂದಿಸಿದ್ದನು. ಅವಳ ಮಾತಿಗೆ ಧ್ವನಿಯಾಗಿದ್ದನು. ಆದರೆ ರಾಧಾ ಮತ್ತು ವಾಮನಮೂರ್ತಿ ಮೌನವಾಗಿ ನಿಂತಿದ್ದರು. ನಿಶಾಂತ್ ಕಾರ್ ಕೀ ಎತ್ತಿಕೊಂಡನು. ನಡೆ ಪ್ರೀತಿ, ಮೊದಲು ಮಾವನವರನ್ನು ನೋಡಿಕೊಳ್ಳುವುದು ಮುಖ್ಯ. ಮಿಕ್ಕಿದ ವಿಷಯ ಆಮೇಲೆ ಮಾತನಾಡೋಣ.
ಪ್ರೀತಿ ತಲೆ ತಗ್ಗಿಸಿ ಏನನ್ನೂ ಮಾತನಾಡದೆ ನಿಶಾಂತ್ನ ಹಿಂದೆ ಹೋದಳು. ಪ್ರೀತಿ ಮನೆ ತಲುಪಿದಾಗ ಅವಳ ಅಮ್ಮ ಬಾಗಿಲು ತೆರೆದು ಹೇಳಿದರು, ಮಗಳೇ, ಡಾಕ್ಟರ್ ಈಗಷ್ಟೇ ಬಂದಿದ್ದಾರೆ. ಇಂಜೆಕ್ಷನ್ ಕೊಟ್ಟಿದ್ದಾರೆ. ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ನೀಡದಿದ್ದರೆ ಜೀವಕ್ಕೆ ಅಪಾಯ ಇತ್ತು ಎಂದು ಹೇಳುತ್ತಿದ್ದಾರೆ. ಪ್ರೀತಿ ಅಪ್ಪನ ಬಳಿ ಹೋದಳು ಮತ್ತು ಪ್ರೀತಿಯಿಂದ ತಲೆ ಸವರುತ್ತಾ ಹೇಳಿದಳು, ಅಪ್ಪ, ಈಗ ನೀವು ಆರಾಮಾಗುತ್ತೀರಿ. ನಾನು ಇಲ್ಲೇ ಇರುತ್ತೇನೆ. ಅವಳ ಅಪ್ಪ ಅವಳ ಬೆರಳು ಹಿಡಿದುಕೊಂಡು ತಲೆಯಾಡಿಸಿ ನಗುವ ಪ್ರಯತ್ನ ಮಾಡಿದರು. ನಿಶಾಂತ್ ಒಂದು ಮೂಲೆಯಲ್ಲಿ ನಿಂತು ಇದನ್ನು ನೋಡುತ್ತಿದ್ದನು. ಅಪ್ಪ ಮಗಳ ಬಲವಾದ ಬಂಧನವನ್ನು ನೋಡಿ ಅವನಿಗೆ ತುಂಬಾ ಖುಷಿಯಾಯಿತು. ಡಾಕ್ಟರ್ ಕೆಲವೊಂದು ಔಷಧಿ ಬರೆದುಕೊಟ್ಟರು ಮತ್ತು ಟೆಸ್ಟ್ ಮಾಡಲು ಹೇಳಿದರು. ನಿಶಾಂತ್ ಮತ್ತು ಪ್ರೀತಿ ಅವರನ್ನು ಕಾರಿನಲ್ಲಿ ಕೂರಿಸಿ ಚೆಕ್ ಮಾಡಲು ಕರೆದುಕೊಂಡು ಹೋದರು. ಅಂದು ಸಾಯಂಕಾಲ ಬಾಗಿಲ ಶಬ್ದವಾಯಿತು. ಪ್ರೀತಿ ಹೋಗಿ ಬಾಗಿಲು ತೆರೆದಳು. ಬಾಗಿಲಲ್ಲಿ ರಾಧಾ ಮತ್ತು ವಾಮನ್ ಮೂರ್ತಿ ನಿಂತಿದ್ದರು. ಮನೆಯಲ್ಲಿ ಅವರ ಕೈಯಿಂದ ಮಾಡಿರುವ ಅಡುಗೆ ಟಿಫಿನ್ ಬಾಕ್ಸ್ ಇತ್ತು. ಪ್ರೀತಿಯ ಅಪ್ಪನಿಗೆ ಕಿಚಡಿ ಮತ್ತು ಉಳಿದವರಿಗೆ ಚಪಾತಿ ಪಲ್ಯ ತಂದಿದ್ದರು. ಪ್ರೀತಿ ಆಶ್ಚರ್ಯದಿಂದ ಅವರನ್ನೇ ನೋಡುತ್ತಾ ನಿಂತುಬಿಟ್ಟಳು. ರಾಧಾ ಅವರು ಟಿಫಿನ್ ಟೇಬಲ್ ಮೇಲೆ ಇಟ್ಟು ಪ್ರೀತಿಯ ಅಪ್ಪನ ಯೋಗಕ್ಷೇಮ ಕೇಳಲು ಅವರ ಹತ್ತಿರ ಹೋದರು. ಸ್ವಲ್ಪ ಸಮಯದ ನಂತರ ರಾಧಾ ಮತ್ತು ವಾಮನ್ಮೂರ್ತಿ ಅವರು ಮನೆಗೆ ಹೋಗಲು ತಯಾರಾದರು. ಪ್ರೀತಿ ಮೌನವಾಗಿ ಬಾಗಿಲವರೆಗೂ ಅವರ ಜೊತೆ ಬಂದಳು. ಬಾಗಿಲಲ್ಲಿ ರಾಧಾ ಪ್ರೀತಿಯ ಕೈಗಳನ್ನು ಹಿಡಿದುಕೊಂಡರು. ಮೊದಲ ಬಾರಿಗೆ ಅವಳನ್ನು ಒಬ್ಬ ಅಮ್ಮ ಪ್ರೀತಿಯಿಂದ ಮಗಳನ್ನು ನೋಡುವಂತೆ ನೋಡಿ ಹೇಳಿದರು, ಮಗಳೇ, ನಿನ್ನ ಅಪ್ಪನನ್ನು ಚೆನ್ನಾಗಿ ನೋಡಿಕೊ. ಅವರು ಹುಷಾರಾಗುವವರೆಗೂ ಇಲ್ಲೇ ಇರು. ಅಲ್ಲಿಯ ಚಿಂತೆ ಮಾಡಬೇಡ. ನಾನು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ. ಅವರಿಗೆ ಅರ್ಥವಾಗಿತ್ತು, ಸೊಸೆ ಎಂದರೆ ಯಾವುದೇ ಪ್ರಾಣಿಯಲ್ಲ ಅವಳನ್ನು ಮನೆಗೆ ತಂದು ಕಟ್ಟಿಹಾಕಲು. ಅವಳು ಮನುಷ್ಯಳು. ಅವಳಿಗೂ ಇತರರಂತೆ ಭಾವನೆಗಳಿರುತ್ತವೆ. ಅವಳು ಕೂಡ ಸ್ವತಂತ್ರವಾಗಿರಲು ಇಷ್ಟಪಡುತ್ತಾಳೆ. ಪ್ರೀತಿ ಬೆರಗಾದಳು. ಅವಳು ಮಾತನಾಡಲು ಬಯಸಿದ್ದಳು. ಆದರೆ ಬಾಯಿಯಿಂದ ಮಾತನಾಡಲು ಪದಗಳೇ ಬರಲಿಲ್ಲ. ತುಂಬಿದ ಕಣ್ಣುಗಳಿಂದ ಅವಳು ಅತ್ತೆ ಮಾವಂದಿರ ಕಾಲಿಗೆ ನಮಸ್ಕರಿಸಿ ಒಳಗೆ ಬಂದಳು. ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡಿದರು. ನಿಶಾಂತ್ ರಾತ್ರಿ ಮನೆಗೆ ಹೊರಟನು. ಆದರೆ ಪ್ರೀತಿ ಎರಡು ದಿನ ಬಿಟ್ಟು ಮನೆಗೆ ಬಂದಳು. ಅವಳಿಗೆ ಮನೆಯ ವಾತಾವರಣ ಬದಲಾದಂತೆ ಅನಿಸಿತು. ಈಗ ಮನೆಯ ವಾತಾವರಣ ಮೊದಲಿನ ಹಾಗೆ ಉಸಿರುಗಟ್ಟಿಸುವಂತಿರಲಿಲ್ಲ. ಮೊದಲಿನ ಹಾಗೆ ಅತ್ತೆ ಮಾವಂದಿರ ಮಾತಿನಲ್ಲಿ ಕಹಿ ಇರಲಿಲ್ಲ. ಬದಲಾಗಿ ಪ್ರೀತಿ, ವಾತ್ಸಲ್ಯ, ಮಮತೆ ಇತ್ತು. ಅದೇ ಮನೆ, ಅದೇ ಜನ. ಆದರೆ ಯೋಚನೆ ಮಾಡುವ ರೀತಿ ಬದಲಾಗಿತ್ತು. ಈಗ ಪ್ರತಿ ಮಾತಿನಲ್ಲೂ ಆದೇಶ ಇರುತ್ತಿರಲಿಲ್ಲ. ಬದಲಿಗೆ ಅಭಿಪ್ರಾಯಗಳನ್ನು ತೆಗೆದುಕೊಳ್ಳಲಾಗುತ್ತಿತ್ತು. ಅವಳು ಸೊಸೆಯಾಗಿ ಅತ್ತೆ ಮನೆಯ ಎಲ್ಲ ಕರ್ತವ್ಯಗಳನ್ನು ನಿಭಾಯಿಸುತ್ತಿದ್ದಳು. ಅಪ್ಪ ಅಮ್ಮನ ಕಷ್ಟದ ಪರಿಸ್ಥಿತಿಯಲ್ಲಿ ಅವರಿಗೆ ನೆರವಾಗುತ್ತಿದ್ದಳು. ಏಕೆಂದರೆ ಅವಳು ಒಬ್ಬ ಸೊಸೆಯ ಜೊತೆ ಜೊತೆಗೆ ಮಗಳು ಕೂಡ ಆಗಿದ್ದಳು. ವೀಕ್ಷಕರೇ, ಕತೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.